ನಮಸ್ಕಾರ ಫ್ರೆಂಡ್ಸ್, ಪ್ರಕಾಶ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಡ್ರೋನ್ ಕ್ಯಾಮ್ರಾ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀನಿ. ಕೇವಲ 1800 ರೂಪಾಯಿಗೆ ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಅಮೆಝಾನ್ ಪ್ಯಾಕು ಅದರಲ್ಲಿ ಬುಕ್ ಮಾಡ್ಕೊಂಡು ತರಿಸ್ಕೊಂಡಿದ್ದೀನಿ. ಇದು ನೋಡ್ಬೋದು, E88 Pro ಇದು ಡ್ರೋನ್ ಕ್ಯಾಮ್ರಾ. ಇದು ತುಂಬಾ ಫ್ಯೂಚರ್ಗಳಿದ್ದಾವೆ. ಮತ್ತು ನೀವು ಬುಕ್ ಇದನ್ನು ಇದೇ ಪ್ರಾಡಕ್ಟ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸಿರ್ತೀನಿ. ನೀವು ಅಕಸ್ಮಾತ್ ಏನಾದರೂ ಬೇರೆದು ಡ್ರೋನ್ ಕ್ಯಾಮ್ರಾ ತೊಗೋತೀನಿ ಅಂದರೆ ಅಲ್ಲಿ ರೇಟಿಂಗ್ಸ್ ಕೊಟ್ಟಿರ್ತಾರೆ ನೋಡಿ, 4.5 ಸ್ಟಾರ್ ಜಾಸ್ತಿ ಇರೋದನ್ನೇ ತೊಗೊಳ್ಳಿ, ಅದಕ್ಕಿಂತ ಕಮ್ಮಿ ಇರೋ ತೊಗೋಬೇಡ್ರಿ, ಕ್ವಾಲಿಟಿ ಚೆನ್ನಾಗಿರಲ್ಲ. ನಾನು ರೇಟಿಂಗ್ಸ್ ಜಾಸ್ತಿ ಇರೋದು ತೊಗೊಂಡಿದ್ದೀನಿ, ಆದರೂ ಇದ್ರ ಮೇಲೆ ನನಗೆ ಡೌಟ್ ಐತೆ ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು, ಯಾಕಂದರೆ ಬರೀ 1800 ರೂಪಾಯಿಗೆ ಡ್ರೋನ್ ಕೊಟ್ಟಿದ್ದಾನೆ. ಇದರಲ್ಲಿ ಡ್ಯೂಯಲ್ ಕ್ಯಾಮ್ರಾ ಕೂಡ ಇದೆ, ಮತ್ತು ವೈಫೈ ಕನೆಕ್ಟ್ ಆಗಬೇಕು. ಇದಕ್ಕೊಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಆ ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡು ನಾನು ಇದನ್ನು ಫ್ಲೈ ಮಾಡಬೇಕು. ಸೊ ಕೇವಲ 1800 ರೂಪಾಯಿ ಕೊಟ್ಟಿದ್ದಾನೆ ಇಷ್ಟೊಂದೆಲ್ಲ. ಓಕೆ ಫ್ರೆಂಡ್ಸ್, ನಾನಿವಾಗ ಇದನ್ನು ಟೈಮ್ ವೇಸ್ಟ್ ಮಾಡಿದೆ ಈಗ ಓಪನ್ ಮಾಡ್ತೀನಿ ಈ ಬಾಕ್ಸ್ನ. ಇದಕ್ಕೆ ಕ್ಯಾರಿ ಬ್ಯಾಗ್ ಅಂದರೆ ಕ್ಯಾರಿ ಮಾಡೋಕ್ಕೆ ಬ್ಯಾಗ್ ಥರ ಕೂಡ ಕೊಟ್ಟಿದ್ದಾನೆ. 1800 ರೂಪಾಯಿಗೆ ಇಷ್ಟೆಲ್ಲ ಕೊಟ್ಟಿದ್ದಾನೆ ಅಂದರೆ ವರ್ತಿದೆ, ನೋಡೋಣ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಅನ್ಬಾಕ್ಸ್ ಓಪನ್ ಮಾಡ್ತೀನಿ. ಓಕೆ, ಓಪನ್ ಮಾಡಿದ ಮೇಲೆ ನಿಮಗೆ ಒಂದು ಲೆಟ್ರ್ ಕೊಡ್ತಾರೆ, ಯಾವ ಥರ ಯೂಸ್ ಮಾಡೋದು, ಯಾವ ಥರ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಎಲ್ಲ ಇದರಲ್ಲಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಇದನ್ನು ನೀವು ನೋಡ್ಕೋಬೋದು ಬೇಕು ಅಂದರೆ. ಆಮೇಲೆ ಯಾವ ಥರ ಯೂಸ್ ಆನ್ ಮಾಡೋದು, ಲೆಫ್ಟ್ ಹೆಂಗೆ, ರೈಟ್ ಹೇಗೆ, ಅಪ್ ಹೇಗೆ, ಡೌನ್ ಹೇಗೆ, ಆನ್ ಮಾಡೋದು ಹೇಗೆ, ಎಲ್ಲ ಡೀಟೇಲ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನೋಡಿ, ಇದನ್ನು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ, ಯಾವ ಥರ ಕನೆಕ್ಟ್ ಮಾಡ್ಕೊಳ್ಳೋದು ಮೊಬೈಲ್ಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಲೆಟ್ರ್ ಕೊಟ್ಟಿದ್ದಾರೆ. ಇಲ್ಲಿ QR code ಇದೆಯಲ್ಲ, ಇದನ್ನು ಸ್ಕ್ಯಾನ್ ಮಾಡಿ ಆದರೂ ನೀವು ಕನೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಇದು ಅಪ್ಲಿಕೇಶನ್ ನೇಮ್ ಕೂಡ ಕೊಟ್ಟಿದ್ದಾರೆ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು RCFPV ಅಂತ ಹೇಳಿದ್ದು ಟೈಪ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಬರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡು ನೀವು ಕ್ಯಾಮ್ರಾನ ಫ್ಲೈ ಮಾಡ್ಬೋದು. ಓಕೆ, ಇನ್ನು ಈ ಡ್ರೋನ್ ಕ್ಯಾಮ್ರಾಗೆ ಬಂದರೆ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ರಿಮೋಟ್ ಕಂಟ್ರೋಲರು, ನೀವು ನೋಡ್ತಾ ಇದ್ದೀರಲ್ಲ, ರಿಮೋಟ್ ಕಂಟ್ರೋಲರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಮುಖ್ಯವಾಗಿ ಡ್ರೋನ್ ಇದೆ, ಡ್ರೋನ್ ಕೊಟ್ಟಿದ್ದಾರೆ. ಇಲ್ಲಿ ಪವರ್ ಬಟನ್ ಇದೆ ನೋಡಿ, ಈ ಪವರ್ ಬಟನ್ ಆನ್ ಮಾಡಬೇಕು. ಇಲ್ಲಿ ಫ್ರಂಟಿಗೆ ಕಾಣಿಸ್ತಾ ಇದೆ ನೋಡಿ ಕ್ಯಾಮ್ರಾ, ಇದು ಫ್ರಂಟ್ ಕ್ಯಾಮ್ರಾ. ಆಮೇಲೆ ಬಾಟಮ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಈ ಕೇಬಲ್ ಬಂದ್ಬಿಟ್ಟು ಆಮೇಲೆ ಏನೋ ವೈರ್ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ವೈಫೈ ಮೊಬೈಲಿಗೆ ಕನೆಕ್ಟ್ ಆಗೋಕ್ಕೆ ಕೊಟ್ಟಿರೋದು ಕೇಬಲ್ಲು. ಇದಕ್ಕೆ ಆಮೇಲೆ ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ, ಇದರಲ್ಲಿ ಬ್ಯಾಟ್ರಿ ಕೊಟ್ಟಿರ್ತಾರೆ. ಇದು 1000 mAh battery ಇರುತ್ತೆ. ಎಷ್ಟು ಅವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಚೆಕ್ ಮಾಡೋಣ. ಬ್ಯಾಟ್ರಿ ಕೂಡ ಇದನ್ನು ಇನ್ಸರ್ಟ್ ಮಾಡಿಬಿಟ್ಟು, ಆಮೇಲೆ ಈ ಡ್ರೋನ್ ಬಾಡಿ ತುಂಬಾ ಚೆನ್ನಾಗಿದೆ. ಕೇವಲ 1800 ರೂಪಾಯಿ ಇಷ್ಟೆಲ್ಲ ಕೊಟ್ಟಿದ್ದಾನೆ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ. ಅದರಲ್ಲೂ ಡ್ಯೂಯಲ್ ಕ್ಯಾಮ್ರಾ ತುಂಬಾ ಚೆನ್ನಾಗಿದೆ, ಬಾಡಿ ಫಿನಿಶ್ ಎಲ್ಲ ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾನಿವಾಗ ಇದನ್ನು ರೆಕ್ಕೆಗಳು ಕೊಟ್ಟಿದ್ದಾನೆ ಇದಕ್ಕೆ, ಇದನ್ನು ಓಪನ್ ಮಾಡಬೇಕು. ನಾನೀಗ ಓಪನ್ ಮಾಡ್ತೀನಿ. ಈ ಓಪನ್ ಮಾಡಿದ್ಮೇಲೆ ಈ ಫ್ಯಾನ್ಗಳು ಏನಿದಾವಲ್ಲ, ಈ ಫ್ಯಾನ್ಗಳು ಹಂಗೆ ಇರಬೇಕು. ಆಮೇಲೆ ಟೈಟು ಲೂಸ್ ಏನು ಮಾಡಬೇಡ್ರಿ. ನೀವು ಇದು ಡ್ರೋನ್ ಇದು ಕ್ಯಾಮ್ರಾ, ಈ ಡ್ರೋನು, ಇದು ಕಂಟ್ರೋಲರು. ಇನ್ನೂ ಎಕ್ಸ್ಟ್ರಾ ಪಾರ್ಟ್ಸ್ ಕೊಟ್ಟಿದ್ದಾನೆ, ಇದು ಅಡಿಷ್ನಲ್ ಕೊಟ್ಟಿರೋದು. ಇದೇನಪ್ಪ ಅಂತಂದರೆ ನಿಮ್ಮ ಫ್ಯಾನ್ಗಳು ಏನಾದರೂ ಎಲ್ಲಾದರೂ ಬಿದ್ದು ಒಡೆದೋದ್ರೆ ರೀಪ್ಲೇಸ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ 4 ಇದನ್ನು ಫ್ಯಾನ್ಗಳು ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ಯಾನ್ಗಳು. ಆಮೇಲೆ ಇದು ಬಂದು ಫ್ಯಾನ್ ಗಾರ್ಡು. ನೀವು ಫ್ಯಾನ್ ಗಾರ್ಡ್ ಹಾಕಿದ್ರೆ ಎಲ್ಲಾದರೂ ಹೋಗ್ಬಿಟ್ಟು ಏನಾದರೂ ಹೋಗಿ ಮರಕ್ಕೋ ಗಿಡಕ್ಕೋ ಎಲ್ಲನೂ ಬಿತ್ತು ಅಂದರೆ ಫ್ಯಾನ್ಗಳಿಗೆ ಏನು ಏಟಾಗದೆ ಇರೋ ಥರ ನೋಡ್ಕೊಳ್ತೀವಿ ಫ್ಯಾನ್ ಗಾರ್ಡು. ಆಮೇಲೆ ಎಕ್ಸ್ಟ್ರಾ ಬಂದ್ಬಿಟ್ಟು ಇದಕ್ಕೆ ಚಾರ್ಜರ್ ಕೊಟ್ಟಿದ್ದಾನೆ. ಇದು ಚಾರ್ಜರ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಬ್ಯಾಟ್ರಿಗೆ ಇಲ್ಲಿ ಚಾರ್ಜರ್ನ ಇಲ್ಲಿ ಮೊಬೈಲ್ ಚಾರ್ಜ್ ಹಾಕೋ ಥರನೇ ಇದನ್ನು ಚಾರ್ಜ್ ಹಾಕ್ಬೋದು. ಇಲ್ಲಿಗೆ ಈ ಥರ ಇನ್ಸೆಟ್ ಮಾಡಿ ಇದನ್ನು ಅಡಾಪ್ಟರ್ ಕನೆಕ್ಟ್ ಮಾಡಿದ್ರೆ ಇದು ಚಾರ್ಜ್ ಆಗುತ್ತೆ. 30 ಮಿನಿಟ್ ಅಷ್ಟೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಊಸ್ಟ್ ಆಗಿಬಿಟ್ಟು ಬ್ಲಾಸ್ಟ್ ಆಗಿಬಿಡುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಫ್ಯಾನ್ಗಳು ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಫ್ಯಾನ್ಗೆ ಇದು ಬಂದ್ಬಿಟ್ಟು ಸ್ಕ್ರೂ ಡ್ರೈವರ್ ಥರ ಇಲ್ಲಿ ನೀವು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದನ್ನು ಲೂಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಆಚೆ ಕಡೆ ಬರುತ್ತೆ. ಇದು ಜಸ್ಟ್ನ ಈ ಫ್ಯಾನ್ ಪಂಕ ಬಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ಮತ್ತೆ ಟೈಟ್ ಮಾಡ್ಬೇಕು ಅಷ್ಟೇ. ಟೈಟ್ ಮಾಡಿದ್ರೆ ಫ್ಯಾನ್ ಫ್ರೀಯಾಗೇ ಇರುತ್ತೆ, ಅದು ಟೈಟ್ ಆಗಲ್ಲ, ಇದು ಮಾತ್ರ ಟೈಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ಆಪ್ ಕೊಟ್ಟಿದ್ದಾನೆ. ಇವಾಗ ಇದನ್ನು ಆನ್ ಮಾಡ್ತೀನಿ. ಇಲ್ಲಿ ಪವರ್ ಬಟನ್ ಕೊಟ್ಟಿದ್ದಾನೆ ನೋಡಿ. ಈ ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ನೋಡಿ ಆನ್ ಆಯಿತು. ಇಲ್ಲಿ ಬ್ಲಿಂಕ್ ಆಗ್ತಾ ಇದೆ ನೋಡಿ. ಫ್ರಂಟ್ ಎರಡು ಲೈಟ್ಸ್ ಕೂಡ ಕೊಟ್ಟಿದ್ದಾನೆ. ನೈಟ್ ಟೈಮ್ ಇದು ಡ್ರೋನ್ ಕ್ಯಾಮ್ರಾ ಎಲ್ಲಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಕ್ಕೆ ಇದು ಹಾಕಿದ್ದಾನೆ. ಓಕೆ, ನೆಕ್ಸ್ಟ್ ಇದು ಬಂದ್ಬಿಟ್ಟು ರಿಮೋಟ್ ಕಂಟ್ರೋಲರು. ರಿಮೋಟ್ ಕಂಟ್ರೋಲರ್ಗೆ ಇವಾಗ ಇದಕ್ಕೆ ನಾವು ಮಾಮೂಲಿ ಗಡಿಯಾರ ಶೆಲ್ ಹಾಕಬೇಕು. ಅಂದರೆ AA ಸೈಜ್ದು ಶೆಲ್ನ ತಗೊಬಂದು ಇದಕ್ಕೆ ಹಾಕಬೇಕು. ನಾನು ಇವಾಗ ಈ AA size shell ಹಾಕ್ತೀನಿ. ಓಕೆ, ಇದನ್ನು ಅವ್ರು ಕೊಡಲ್ಲ, ಇದು ನಾವೇ ಹಾಕೋಬೇಕು. ನಾನು ಮುಂಚೆನೇ ತರಿಸಿ ಇಟ್ಕೊಂಡಿದ್ದೆ ನೋಡಿ. ಹಾಕಿದ ತಕ್ಷಣವೇ ಆನ್ ಆಯಿತು. ಇದು ಪವರ್ ಬಟನ್ ಒತ್ತೋದೇನು ಅವಶ್ಯಕತೆ ಇಲ್ಲ, ಹಾಕಿದ ತಕ್ಷಣವೇ ಆನ್ ಆಯಿತು. ಇವಾಗ ನಿಮ್ಗೆ ಒಂದು ತೋರ್ಸೋಕ್ಕೋಸ್ಕರ ಡೆಮೋ ತೋರಿಸ್ತೀನಿ. ಎಲ್ಲ ಕೆಳಗಡೆ ಇಡ್ತೀನಿ. ಇದು ನಾನು ಫಸ್ಟ್ ಟೈಮ್ ಆರಿಸ್ತಾ ಇರೋದು, ನನಗೆ ಹೊಡಿಬೋದು, ಅದು ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಪವರ್ ಬಟನ್ ಆನ್ ಮಾಡಿದ್ಮೇಲೆ ಇಲ್ಲಿ ಐತಲ್ಲ ಟೇಕ್ ಆಫ್. ಈ ಟೇಕ್ ಆಫ್ ಬಟನ್ ಇದು ಮಾಡಿದ್ರೆ ಇಲ್ಲಿ ಮೇಲ್ಗಡೆ ಅಪ್ ಇದೆಯಲ್ಲ ಆ ಬಟನ್ ಒತ್ತಿ ಅದು ಮೇಲ್ಗಡೆ ಟೇಕ್ ಆಫ್ ತಗೊಳುತ್ತೆ. ಆಮೇಲೆ ಲ್ಯಾಂಡ್ ಆಗಬೇಕಂದ್ರೆ ಕೆಳಗಡೆ ಡೌನ್ ಬಟನ್ ಇದೆಯಲ್ಲ ಆರೋ ಸಿಂಬಲ್, ಅದನ್ನು ಒತ್ತಬೇಕು. ನಿಮಗೆ ಲೆಫ್ಟು ರೈಟು ಕಂಟ್ರೋಲರು ಇದರಲ್ಲಿರುತ್ತೆ. ಓ, ಆನ್ ಆಗಿಬಿಡ್ತು. ಈಗ ಫ್ಲೈ ಟೇಕ್ ಆಫ್ ಮಾಡ್ತೀನಿ.
ನೋಡಿದ್ರಲ್ಲ ಯಾವ ಥರ ಹಾರ್ತಿದೆ ಅಂತ ಹೇಳ್ಬಿಟ್ಟು. ಈಗ ಆಫ್ ಮಾಡ್ತೀನಿ, ಈಗ ಕಂಟ್ರೋಲ್ ಡೌನ್ ಮಾಡ್ತೀನಿ, ಆಫ್ ಮಾಡ್ತೀನಿ. ಆಫ್ ಆಯಿತು. ಓ, ತುಂಬಾನೇ ಚೆನ್ನಾಗಿದೆ, ಒಂಥರ ಮಜವಾಗಿದೆ. ಏನಂದ್ರೆ ಇದು ಆರ್ಸಕ್ಕೆ ಒಳಗಡೆ ಎಲ್ಲಾದ್ರೂ ಗೋಡೆಗೆ ಬಿದ್ದುಬಿಟ್ಟು ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಕೈಯಲ್ಲಿ ಹಿಡ್ಕೊಂಡು ಆಫ್ ಮಾಡಿದೆ. ಇನ್ನೊಂದ್ಸಲ ನಾನು ಟ್ರೈ ಮಾಡ್ತೀನಿ. ಕೆಳಗಡೆ ಬಿದ್ದುಬಿಡ್ತು. ಇದು ನನಗಿನ್ನೂ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ. ತುಂಬಾ ಚೆನ್ನಾಗಿದೆ. ಕೇವಲ 1800 ರೂಪಾಯಿಗೆ ಇಷ್ಟೊಂದು ಕ್ವಾಲಿಟಿ ಇರೋದನ್ನೆಲ್ಲ ಕೊಟ್ಟಿದ್ದಾನೆಂದರೆ ತುಂಬಾ ಖುಷಿಯಾಗುತ್ತೆ. ಬಟ್ ಇದು ಕಂಟ್ರೋಲು ನನಗೆ ಸಿಕ್ಕಿಲ್ವೋ ಅಥವಾ ಕಂಟ್ರೋಲ್ ಇದೆ ಇಲ್ವೋ ಗೊತ್ತಿಲ್ಲ. ಇದನ್ನು ಅಂದರೆ ಇದೇನು ಲೆಟ್ರ್ ಕೊಟ್ಟಿದ್ದಾನಲ್ಲ, ಅದ್ರಾಗೆ ನೀಟಾಗಿ ತಿಳ್ಕೊಂಬಿಟ್ಟು ನೀವು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಥರ ಆರ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಇದರಲ್ಲಿ ನಿಮಗೆ ಮೊಬೈಲ್ ಹೋಲ್ಡ್ ಮಾಡೋದಕ್ಕೆ ಒಂದು ಇದು ಕೊಟ್ಟಿದ್ದಾನೆ ಈ ಕಡೆಯಲ್ಲೇ ಬಾಟಮ್ ಸೈಡು, ಅದನ್ನು ಪುಷ್ ಮಾಡಿಕೊಂಡು ಅಲ್ಲ ಫುಲ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ಇಲ್ಲಿ ಮೊಬೈಲ್ನ ಹೋಲ್ಡ್ ಮಾಡ್ಕೋಬೋದು. ಇನ್ನು ಮೊಬೈಲ್ನ ಇದು ಕನೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲೊಂದು ಅಪ್ಲಿಕೇಶನ್ ನೇಮ್ ಹೇಳ್ತೀನಿ. ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು RCFPV ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ಡೈರೆಕ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಿದ್ದ ತಕ್ಷಣ ನಿಮ್ಮಲ್ಲಿ ಆ ಅಪ್ಲಿಕೇಶನ್ ಡೌನ್ಲೋಡ್ ಆದಮೇಲೆ ಅಪ್ಲಿಕೇಶನ್ ಹಂಗೆ ಬಿಡಿ. ಅದಕ್ಕೂ ಮುಂಚೆ ಅಪ್ಲಿಕೇಶನ್ ಓಪನ್ ಮಾಡೋಕ್ಕೂ ಮುಂಚೆ ನೀವು ವೈಫೈ ಆನ್ ಮಾಡ್ಕೊಳ್ಳಿ. ವೈಫೈ ಆನ್ ಮಾಡಿದ ತಕ್ಷಣ ಈ ಡ್ರೋನ್ದು ಹೆಸರು ತೋರಿಸುತ್ತೆ. ನೀವೇನು ಕಂಪ್ನಿಗೆ ಬುಕ್ ಮಾಡಿದ್ರಲ್ಲ ಅದೇ ಹೆಸರು ತೋರಿಸುತ್ತೆ, E88 drone ಅಂತ ಹೇಳ್ಬಿಟ್ಟು. ಅದನ್ನು ವೈಫೈ ಕನೆಕ್ಟ್ ಮಾಡ್ಕೊಳ್ಳಿ. ಆ ಕನೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಅಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿರ್ತೀರಲ್ಲ, ಯಾವುದು ಈ RCFPV ಅನ್ನೋದು, ಅಪ್ಲಿಕೇಶನ್ ಓಪನ್ ಕೊಡಿ. ಓಪನ್ ಕೊಟ್ಟ ಮೇಲೆ ಮೊಬೈಲ್ನ ಇಲ್ಲಿ ಹೋಲ್ಡ್ ಮಾಡಿ. ಓಕೆ, ಹೋಲ್ಡ್ ಮಾಡಿದ ಮೇಲೆ ನೀವು ಆಮೇಲೆ ನೀವು ಯಾವುದೋ ಒಂದು ಪ್ಲೇಸ್ಗೆ ಹೋಗಿರ್ತೀರಲ್ಲ, ಆ ಪ್ಲೇಸಲ್ಲಿ ನೀವು ಈ ಡ್ರೋನ್ನ ಆರಿಸ್ಕೋಬೋದು. ಆನ್ ಮಾಡಿಕೊಂಡು ಮೊಬೈಲಲ್ಲಿ ವೀಡಿಯೋ ರೆಕಾರ್ಡ್ ಆಗುತ್ತೆ. ಇದು 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಅನಿಸುತ್ತೆ, ಕ್ಲಾರಿಟಿ ಅಷ್ಟೊಂದು ಇರಲ್ಲ. ಇದು ಮಕ್ಕಳಿಗೋಸ್ಕರನೇ ಮಾಡಿರೋದು ಅನಿಸುತ್ತೆ. ಇದು ಒಂಥರ ಚೆನ್ನಾಗಿದೆ ಆಟ ಆಡೋದಕ್ಕೆ. 1800 ರೂಪಾಯಿಗೆ ಇಷ್ಟು ಕೊಟ್ಟಿರೋದು ಹೆಚ್ಚು. ನಿಮಗೆ ಒಳ್ಳೆ ಕ್ಲಾರಿಟಿ ಇರೋ ಡ್ರೋನ್ ಬೇಕಂದರೆ ಅವೆಲ್ಲ ರೇಟ್ ಜಾಸ್ತಿ, 38, 40 ಸಾವಿರ, 50 ಸಾವಿರದಿಂದ ಸ್ಟಾರ್ಟ್ ಆಗ್ತವೆ ಅವು. ಇದು ಕಮ್ಮಿ ರೇಟ್ ಅಲ್ವಾ, 1800 ರೂಪಾಯಿಗೆ ನಿಮಗೆ ಕೇವಲ 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಕೊಟ್ಟಿರ್ತಾನೆ, ಅದರಲ್ಲೂ 2 ಕ್ಯಾಮ್ರಾ ಕೊಟ್ಟಿರ್ತಾನೆ. ಇಷ್ಟು ಇವತ್ತಿನ ವೀಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಯಸೋದು ಒಂದೇ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮಗೆ ಸಾಧ್ಯ ಆದರೆ ನಿಮ್ಮ ಬೇರೆ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬು, ಲೈಕು ಮತ್ತು ಕಮೆಂಟು ನಮಗೆ ತುಂಬಾ ಇಂಪಾರ್ಟೆಂಟು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭ ದಿನ, ಶುಭವಾಗಲಿ. ಧನ್ಯವಾದಗಳು.